Pro Kabaddi League season 12ರ grand play off festival 24 October 2025ರಂದು ಅಧಿಕೃತವಾಗಿ ಆರಂಭ ಆಗಿದ್ದು, ಎಂಟು ತಂಡಗಳು ಒಂದು ಗುರಿ ಉದ್ದೇಶದಿಂದ ತಂಡವಾಗಿ ಸ್ಪರ್ಧಿಸ್ತಾ ಇದೆ. ಈ ರೀತಿ ಮಾರ್ಗದರ್ಶಕ ಟೂರ್ನಿಮೆಂಟ್ ಆಗಿ ಅಕ್ಟೋಬರ್ 25ರಿಂದ 31ರವರೆಗೆ ದೆಹಲಿಯಲ್ಲಿ ತ್ಯಾಗರಾಜ್ ಇಂಡೋರ್ ಸ್ಟೇಡಿಯಂನಲ್ಲಿ ಆಯೋಜಿಸಲಾಗಿದೆ. 108 ಲೀಗ್ ಹಂತದ ಪಂದ್ಯಗಳ ನಂತರ ಅಗ್ರ ಎಂಟು ತಂಡಗಳು ಇತ್ತೀಚೆಗೆ ಪ್ಲೇ ಆಫ್ ಹಂತಕ್ಕೆ ಪ್ರವೇಶಿಸಿದ್ದು, ಈ ಸೀಸನ್ ಕೊನೆಯ ವಾರದಲ್ಲಿ ಹೆಚ್ಚು ತೀಕ್ಷ್ಣ ಮತ್ತೆ ರೋಮಾಂಚಕ ಪಂದ್ಯಗಳನ್ನ ನೀಡಲಿದ್ದು, ಟೈ ಬ್ರೇಕರ್ ವ್ಯವಸ್ಥೆಯನ್ನ ಮೊದಲ ಬಾರಿಗೆ ಪರಿಚಯ ಮಾಡ್ತಾ ಇದ್ದಾರೆ.